ಕನಸು ಅಂತ ಹೇಳಿ ನಾವು ಇದರಲ್ಲಿ ಇದೆ, ನಾವು ನಿಮಗೆ ಕೊಟ್ಟಿದ್ದೇವೆ ಇದರಲ್ಲಿ. ಸೊ ನಮ್ಮ ಕನಸು 2025-26ಕ್ಕೆ ಒಂದೇನು ನಮ್ಮ ಭವನವನ್ನು ಇಲ್ಲಿ ಕಟ್ಟಬೇಕು ಒಂದು ಬೆಂಗಳೂರಿನಲ್ಲಿ. ಈಗಿರೋ ರೂಮ್ ಸಾಕಾಗ್ತಿಲ್ಲ. 2025ಕ್ಕೆ ನಮ್ಮ ಕನಸು ಸರ್. ನೋಡಿ, ಯಾರು ಯೋಚನೆ ಮಾಡಿರಲಿಲ್ಲ. ಹಳೆ ಕಟ್ಟಡ ರೀ, 50 ವರ್ಷದ ಕಟ್ಟಡ, ಒಂದು ಸುಣ್ಣ ಬಣ್ಣ ಹೊಡ್ಸೋಕ್ಕಾಗಲಿಲ್ಲ. ಇವತ್ತು ಅಷ್ಟು ಮಾಡಿದ್ದೀವಿ. ಈ ಸಲ ತೀರ್ಮಾನ ಮಾಡಿದ್ದೀವಿ, 2025ಕ್ಕೆ ಬೆಂಗಳೂರಿನಲ್ಲಿ ಒಂದು ಜಾಗ ತೊಗೊಳ್ತಾ ಇದ್ದೀವಿ. ಒಂದು 250 ರೂಮನ್ನು ಕಟ್ಟಿಸಿ, ಒಂದು ರೂಮನ್ನು ಕೇವಲ 100 ರೂಪಾಯಿ. ನಮ್ಮ ನೌಕರರು 6 ಲಕ್ಷ ಜನ ಗುಲ್ಬರ್ಗ, ಬೀದರ್, ಯಾದಗಿರಿಯಿಂದ ಆಫೀಸ್ ಕೆಲ್ಸಕ್ಕೆ ಬರ್ತಾರೆ ರೀ. 1,000 ರೂಪಾಯಿ ಲಾಡ್ಜ್ ಮಾಡಬೇಕು, ಆಗೋದಿಲ್ಲ. ಈ ಜಾಗ ನೋಡಿದ್ದೀವಿ, ಫೈನಲ್ ಆಗಿದೆ, ಬ್ಲೂ ಪ್ರಿಂಟ್ ರೆಡಿ ಆಗಿದೆ, ಇದನ್ನೆಲ್ಲ ಹೇಳಿದ್ದೀವಿ. 300 ಕೊಠಡಿಯನ್ನು ನಿರ್ಮಿಸಿ ಕೇವಲ 100 ರೂಪಾಯಿಗೆ ಒಂದು ರೂಮನ್ನು ಕೊಡಬೇಕು ಅಂತೇಳಿ ಯೋಚನೆ ಮಾಡಿದ್ದೇವೆ. ಒಂದು ಕನ್ವೆನ್ಷನ್ ಹಾಲ್, ಒಂದು ಚೌಲ್ಟ್ರಿ ಮದುವೆ ಮಾಡ್ಬೇಕು ನಮ್ಮ ನೌಕರ ಮಕ್ಕಳು ಅಂದರೆ 10 ಲಕ್ಷ, 15 ಲಕ್ಷ ಪ್ಯಾಲೇಸ್ ಗ್ರೌಂಡ್ ಕಟ್ಟಬೇಕು. ಕೇವಲ ಮೇಂಟೆನೆನ್ಸ್ ಚಾರ್ಜ್ ತಗೊಂಡು ಮಾಡಬೇಕು ಅನ್ನುವಂಥದ್ದನ್ನು ನಾವು ಮಾಡ್ತಾ ಇದ್ದೇವೆ. ಇದ್ರ ಜೊತೆ ಪ್ರತಿ ತಾಲೂಕಿಗೆ ನಾನು ಈ ಸಲ ಲಾಸ್ಟ್ ಟೈಮು 86 ಕೋಟಿ ತಂದ್ವಿ, ಈ ಸಲ ಒಂದು 300 ಕೋಟಿ ತಂದು ಕೆಲವು ಕಡೆ ಫರ್ನಿಚರ್ ಇಲ್ಲ, ಮಳೆ ಸೋರ್ತಾ ಇದೆ, ಹಳೆ ಕಟ್ಟಡ ರಿನಿವೇಷನ್ ಮಾಡಬೇಕು, ಹೊಸ ಕಟ್ಟಡ ಕಟ್ಟಲಿಕ್ಕೆ ಒಂದು 300 ಕೋಟಿ, 1 ಕೋಟಿಯಿಂದ 2 ಕೋಟಿ, ಜಿಲ್ಲೆಗೆ 75 ಲಕ್ಷದಿಂದ 1 ಕೋಟಿ ಅನುದಾನವನ್ನು ನಮ್ಮ ನೌಕರ ಸಹಕಾರದಿಂದ, ಸರ್ಕಾರ ಸಹಕಾರದಿಂದ ತಂದು ಆ ಕೆಲಸ ಮಾಡಬೇಕು ಅನ್ನುವಂಥ ಯೋಚನೆ ಚಿಂತನೆ ಈಗಾಗಲೇ ನಮ್ಮದು ಮಾಡಿದ್ದೇವೆ ಅನ್ನೋದನ್ನು ತಮ್ಮ ಗಮನ ಕೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆ ಸಾಕಷ್ಟು ನಮ್ಮ ಮುಂದೆ ಸಮಸ್ಯೆಗಳಿದೆ. ಏನಿದೆ ಸಾಗಬೇಕು. ನಾವು ಹೇಳಿದ್ವಿ ಹಿಂದೆಲ್ಲ ಕೂಡ, ಬಹಳ ಜನ NPS ಎರಡೂ ಡಿಮ್ಯಾಂಡ್ ಇಟ್ಟಿದ್ವಿ. 23ರಲ್ಲಿ ಒಂದಿನ ಸ್ಟ್ರೈಕ್ ಮಾಡಿದಾಗ ಇಟ್ವಿ, ಸರ್ಕಾರ ಇದನ್ನು ತಗೊಳ್ರಪ್ಪ ಯಾರು ಮಾಡಿದ್ರು. ನೆಕ್ಸ್ಟ್ ಸಿದ್ದರಾಮಯ್ಯ ಸಾಹೇಬರು ಬಂದು ಸೆವೆಂತ್ ಪೇ ತಗೊಳ್ರಪ್ಪ, ಒಂದು ತಿಂಗಳು ಟೈಮ್ ಕೊಡಿ, ಹೆಲ್ತ್ ಸ್ಕೀಮ್ ಮಾಡೋಣ, ಇನ್ನೊಂದು 6-7 ತಿಂಗಳು ಕಮಿಟಿ ಮಾಡ್ತೀವಿ. ಅವರೇ ಅಧಿಕೃತವಾಗಿ ಕಮಿಟಿಯನ್ನ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಪ್ಯಾಲೇಸ್ ಗ್ರೌಂಡಲ್ಲಿ ಬಿಡುಗಡೆ ಮಾಡಿದ ಆದೇಶ ನೀವು ನೋಡಿದ್ದೀರ. ಸೊ ಹಾಗಾಗಿ ಈಗ NPS ಕೂಡ ಕಮಿಟಿ ಆಗಿದೆ. ನನ್ನ ಮುಖ್ಯಮಂತ್ರಿಗಳು ಎಲ್ಲೇ ಕ್ವಶನ್ ಅಲ್ಲಿ ಹೇಳಿದ್ದಾರೆ, ಎರಡು ಮೀಟಿಂಗ್ ಆಗಿದೆ, ಆದಷ್ಟು ರಿಪೋರ್ಟ್ ತೊಗೊಳ್ತೀವಿ ಅಂತ ಅಧಿಕಾರಿಗಳು ನನಗೆ ಹೇಳಿದ್ದಾರೆ. ಡಿಸೆಂಬರ್ ಎಂಡ್ಗೆ NPS ರಿಪೋರ್ಟನ್ನು ಸರ್ಕಾರಕ್ಕೆ ಕೊಡ್ತೀವಿ, ನೀವು ಸರ್ಕಾರದ ಮೇಲೆ ಒತ್ತಡ ಹಾಕಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ವಿಶ್ವಾಸ ಇದೆ, 2024 ಎಂಡಿಗೆ, ಈ ತಿಂಗಳ ಎಂಡಿಗೆ ರಿಪೋರ್ಟ್ ಕೊಡ್ತಾರೆ. 2025 ಕ್ಯಾಬಿನೆಟ್ಗೆ ತಂದು ಈ ರಾಜ್ಯದ 2.5 ಲಕ್ಷ ನೌಕರ NPS ನೌಕರರಿಗೆ OPS ಮಾಡುವ ಕೆಲಸವನ್ನ 100ಕ್ಕೆ 100 2025ರಲ್ಲಿ ಮಾಡ್ತೀವಿ ಅಂತೇಳಿ ನಾವು ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದೇವೆ. ಒಂದು ವೇಳೆ ಸರ್ಕಾರ ಈಗಾಗಲೇ ಅವ್ರ ಮ್ಯಾನಿಫೆಸ್ಟೋದಲ್ಲಿ ಅವರು ಸರ್ಕಾರದ ಪಕ್ಷದಲ್ಲೂ ಕೂಡ ಹೇಳಿದರು, ನಾವು ಸಹಾನುಭೂತಿಯಿಂದ NPSನ OPS ಮಾಡ್ತೇವೆ ಅಂತ. ಕಮಿಟಿ ಕೂಡ ಅವರೇ ಮಾಡಿದ್ದಾರೆ, 5 ಜನ ಕಮಿಟಿ. ರಿಪೋರ್ಟ್ ಈ ತಿಂಗಳು ಕೊಟ್ಟ ಮೇಲೆ ನಾವು ಸ್ಟ್ರೈಕ್ ವಾಪಸ್ ತಗೊಂಡಿಲ್ಲ. ನಿಮಗೆ ಕೂಡ ರಾತ್ರಿ 3 ಗಂಟೆಗೆ ಇಲ್ಲೇ ಕೂಡ ತಾವು ಪ್ರೆಸ್ ಮೀಟನ್ನು ಮಾಡಿದ್ರೆ ತಾವು ನೋಡಿದಿರಾ, ಮಾರ್ಚ್ 1, 2023ರಲ್ಲಿ. ಹಾಗೆ ಸೆವೆಂತ್ ಪೇ ಕಮಿಷನ್ ಕೂಡ ತಗೊಳ್ಬೇಕಾದ್ರೆ ಡಿಲೇ ಆಗ್ತಾ ಇತ್ತು. ಮತ್ತೆ ಸರ್ಕಾರಕ್ಕೆ ನೋಟಿಸ್ ಕೊಟ್ಟು ಸ್ಟ್ರೈಕ್ ಹೋಗ್ತೀವಿ ಅಂದಾಗ 27.5% ಕೊಟ್ಟಿದ್ದು ಕೂಡ ಒಂದು ರೆಕಾರ್ಡ್. 28 ಆದೇಶಗಳು, IR ಕೊಡಿಸಿರೋ 17%, 27.50 seventh pay commission ಕೊಡೋದು ಗೊತ್ತಿದೆ. ಸೊ ಇದೆಲ್ಲದರ ನಡುವೆ ಇನ್ನೂ ಕೂಡ ಸಾಕಷ್ಟು ಕೆಲಸಗಳಾಗಿದೆ ಸಂಘಟನೆಯಲ್ಲಿ. ಪ್ರತಿ ತಾಲೂಕಿನಲ್ಲಿ ನಾನು ಅಧ್ಯಕ್ಷನಾದ್ಮೇಲೆ 86 ಕೋಟಿ ಫಂಡನ್ನು ಸರ್ಕಾರದಿಂದ ತಂದು ತಾಲೂಕಿನ ಕಟ್ಟಡಗಳು, ಜಿಲ್ಲೆಯ ಕಟ್ಟಡಗಳು, ಯಾಕೆ ಅಷ್ಟೇ ಯಾಕೆ ಬೆಂಗಳೂರು ಸರ್ಕಾರಿ ನೌಕರ ಭವನ ಹೆಂಗಿತ್ತು, ಈಗ ಹೆಂಗಾಗಿದೆ, ಗೆಸ್ಟ್ ಹೌಸ್, ಆಡಿಟೋರಿಯಂ, ಆಫೀಸ್ ಅಂದರೆ ಸರ್ಕಾರದ ಹಣದಲ್ಲಿ ಈ ಥರ ಮಾಡೋ ಕೆಲಸವನ್ನು ತಾಲೂಕು ಜಿಲ್ಲೆ ಸಂಘಟನೆಗಳನ್ನು ಕಟ್ಟೋ ಕೆಲಸಗಳನ್ನು ಮಾಡಿದ್ದೇವೆ. ಅದ್ರ ಜೊತೆ ತಾಲೂಕಿನಲ್ಲಿ ಏನು 4 ವೋಟರ್ಸ್ ಇದ್ದಾರೆ, ಮೊದಲು ಇಬ್ಬರೇ ವೋಟರ್ಸ್ ಇದ್ರು ತಾಲೂಕಲ್ಲಿ. ಯಾವಾಗ ನಾನು 2019 ಚುನಾವಣೆಯಲ್ಲಿ ನಾನು ನಿಂತಾಗ ಅವಾಗ 527 ಜನ ವೋಟರ್ಸ್ ಇದ್ರು ಲಾಸ್ಟ್ ಟೈಮ್ ನಾನು ಗೆದ್ದಾಗ. ಇವತ್ತು ನಾವು ಅದನ್ನೆಲ್ಲ ದ್ವಿಗುಣಗೊಳಿಸಿದ್ದೇವೆ. ಪ್ರತಿ ತಾಲೂಕಿನಲ್ಲಿ 2 ಓಟನ್ನು ಹೆಚ್ಚಿಗೆ ಮಾಡಿದ್ದೇವೆ. ಈ ವರ್ಷ 2022ರಲ್ಲಿ ಬೈಲಾ ತಿದ್ದುಪಡಿ ಬಂದು ತಾಲೂಕಿನ ಕಾರ್ಯದರ್ಶಿ ಖಜಾಂಚಿನೂ ಕೂಡ ರಾಜ್ಯದ ಅಧ್ಯಕ್ಷ ಚುನಾವಣೆಗೆ ಓಟ್ ಹಾಕಬೇಕು ಅಂತೇಳಿ ಮಾಡಿದ್ದೇವೆ. ಅವರು ಈ ಬಾರಿ ತೀರ್ಮಾನ ಮಾಡಿದ್ದಾರೆ. ಷಡಾಕ್ಷರು ಬೈಲಾ ತಿದ್ದುಪಡಿ ಮಾಡಿ 100 ವರ್ಷದ ಸಂಘಟನೆಯಲ್ಲಿ ನಮ್ಗೆ ವೋಟಿಂಗ್ ಪವರ್ ಇರಲಿಲ್ಲ, ಮೀಟಿಂಗಿಗೆ ಬರಂಗಿರಲಿಲ್ಲ. ಷಡಾಕ್ಷರಿ ಅವರು ಈ ಬಾರಿ ನಮಗೆ 50% ವೋಟಿಂಗಿಗೆ ಅವಕಾಶವನ್ನು ಬೈಲಾ ತಿದ್ದುಪಡಿ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಅವರು ಕೂಡ ಉತ್ಸಾಹದಿಂದ, ರಣೋತ್ಸಾಹದಿಂದ ನಮ್ಮ ಜೊತೆ ಬೆಂಬಲಿಸಿದ್ದಾರೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟಪಡಿಸ್ತೇನೆ. ಒಂದು ಕಡೆ ಕೆಲಸ, ಒಂದು ಕಡೆ ಸೇವೆ, ಸ್ಪಂದನೆ, ಸರ್ಕಾರಿ ಆದೇಶಗಳು ಮತ್ತು ಸಂಘಟನೆ ವಿಚಾರ ಬಂದಾಗ ಈ ರೀತಿಯಾಗಿರುವಂಥ ಕೆಲಸ ಮಾಡೋದು ಕೂಡ ನಮಗೆ ಸಂಪೂರ್ಣವಾಗಿರುವಂಥ ಬೆಂಬಲ ಸಿಕ್ಕಿದೆ ಅನ್ನೋದನ್ನು ಹೇಳಿಕ್ ಬಯಸ್ತೀನಿ. ಇದ್ರ ಜೊತೆ ತಾಲೂಕಿನಲ್ಲಿ ಅಧ್ಯಕ್ಷಗಳು ಬೆಲೆ ಇರ್ತಿರ್ಲಿಲ್ಲ, ಅವರು DCಗಳೇ ಮೀಟಿಂಗಲ್ಲಿ ಕರಿತಿರ್ಲಿಲ್ಲ, ಅವ್ರ ಸಮಸ್ಯೆ ಕೇಳ್ತಿರ್ಲಿಲ್ಲ. ಸರ್ಕಾರದಿಂದ ಆದೇಶವನ್ನು ಮಾಡಿ ಪ್ರತಿ 4 ತಿಂಗಳಿಗೊಮ್ಮೆ ಮೀಟಿಂಗ್ ಮಾಡಬೇಕು, ತಾಲೂಕು ಅಧ್ಯಕ್ಷ ಕೂರಿಸಿ ಅಂತೇಳಿ ಗೌರವ ಹೆಚ್ಚಿಸುವ ಕೆಲಸ ಮಾಡಿದ್ವಿ. ಮತ್ತು ತಾಲೂಕಲ್ಲಿ ಜಯಂತಿ ಸರ್ಕಾರಿ ಆಚರಣೆಗಳಿದ್ದಾಗ ಯಾರಿಗೂ ಕರಿತಿರ್ಲಿಲ್ಲ, ಅವ್ರಿಗೆ ಗೌರವಗಳು ಜಾಸ್ತಿ ಆಯಿತು. ಮೀಟಿಂಗ್ಗಳು ಕರಿತಿದ್ರು, ಇನ್ವಿಟೇಷನ್ ಹೆಸರು ಹಾಕುವಂಥ ಸಂಪ್ರದಾಯ ಸರ್ಕಾರಿ ಆದೇಶದ ಮೂಲಕ ನಾವು ಮಾಡಿಸ್ಕೊಟ್ವಿ. ಆಮೇಲೆ ಮೊದಲೆಲ್ಲ ಮೆಂಬರ್ಶಿಪ್ ತೊಗೊಳ್ಬೇಕಂದ್ರೆ ಒದ್ದಾಡ್ತಿದ್ರು. ಸೊ ನಾವು ಬಂದಮೇಲೆ ಎಲ್ಲ ಆನ್ಲೈನ್, ನಮ್ಮ ಅಕೌಂಟ್ಸ್ ಗಿಕೌಂಟ್ಸ್ ಎಲ್ಲದೂ ಕೂಡ ಆನ್ಲೈನ್. ತಾಲೂಕು ಜಿಲ್ಲೆ ಇಲ್ಲಿ ಮೆಂಬರ್ಶಿಪ್ ಅಂದರೆ ಥ್ರೂ ಆನ್ಲೈನಲ್ಲಿ ಚೆಕ್ ಕ್ಯಾಶ್ ಹೋಗುತ್ತೆ, ಆ ಥರ ಸಿಸ್ಟಮ್ಮು. ನಾವು ಬಂದ ಮೇಲೆ ಪಾರದರ್ಶಕ ಆಡಳಿತ ನಿಮಗೂ ಗೊತ್ತಿದೆ. ಯಾವುದಾದ್ರೂ ಸಂಘದಲ್ಲಿ 22 ಕೋಟಿ ಹಣ ಉಳಿದಿದ್ರೆ ಸ್ವಾಮಿ ದಯಮಾಡಿ ತಾವು ಮಾಧ್ಯಮದವ್ರು ಹೇಳಬೇಕು, ಯಾವ ಸಂಘದಲ್ಲಿದೆ ಸ್ವಾಮಿ? ದುಡ್ಡೇ ಇಲ್ಲ, ಎಲ್ಲೋ ಖಾಲಿ ಹೊಡಿತಾ ಇರ್ತದೆ, ಸಾಲ ಮಾಡಿರ್ತಾರೆ. ಇವತ್ತು 22 ಕೋಟಿ ಇಷ್ಟು ಕೆಲಸ, ಇಷ್ಟು ಸಾಧನೆ, ಪ್ರತಿ ವರ್ಷ 10,000 ಮಕ್ಳಿಗೆ ಪ್ರತಿಭಾ ಪುರಸ್ಕಾರ, ಇಲ್ಲಿವರೆಗೆ 50,000 ಮಕ್ಕಳಿಗೆ ಯಾರೂ ಕೊಟ್ಟಿರಲಿಲ್ಲ. ನಮ್ಮ ಮಕ್ಳಿಗೆ ಗುರುತಿಸೋ ಗತಿ ಇಲ್ಲ. ಪ್ರತಿ ತಾಲೂಕು ಜಿಲ್ಲೆನಲ್ಲಿ 50-100 ಮಕ್ಕಳಿಗೆ, 50,000 ಮಕ್ಕಳಿಗೆ ಇಲ್ಲಿವರೆಗೆ 1,000 ರೂಪಾಯಿ ಕ್ಯಾಶ್, ಶಾಲು, ಹಾರ, ಸ್ಮರಣಿಕೆ ಕೊಟ್ಟು ಮಾಡ್ತಾ ಇದೀವಿ. ನಾವೇನು ಮಾತು ಕೊಟ್ಟಿದ್ವಿ ಮ್ಯಾನಿಫೆಸ್ಟೋ ಲಾಸ್ಟ್ ಟೈಮಲ್ಲಿ 95% ಈಡೇರಿಸಿದ್ದೇವೆ. ಸೊ ಈಗ ಮಾಡಿ ಇಷ್ಟು ಕಾರ್ಯಕ್ರಮ ಸ್ಪೋರ್ಟ್ಸ್ ಮಾಡ್ತೀವಿ, ಹಬ್ಬದ ರೀತಿ 4 ಕೋಟಿ ಹಣ ಕಟ್ಟಡ ಕಟ್ಸಿದೀವಿ, 24 ಕೋಟಿ ಫಂಡ್ ಸರ್ಕಾರದಿಂದ ತಂದು 1 ರೂಪಾಯಿ ನಮ್ದಿಲ್ಲ. ಸೊ ಹೀಗೆ ನಾವೆಲ್ಲ ಮಾಡುವಂಥ ಕಾರಣಕ್ಕಾಗಿ ಇವತ್ತು ಸಂಘಟನೆ ಗೌರವ ಬಂದಿದೆ. ಎಲ್ಲಿ ಇಡೀ ರಾಜ್ಯದಲ್ಲಿ ತಾವು ಸಾಮಾಜಿಕ ಜಾಲತಾಣ ಷಡಾಕ್ಷರಿ ದುಡ್ಡು ಹೊಡೆದಿದ್ದಾರೆ, ಯಾರೂ ಮಾತಾಡೋಂಗಿಲ್ಲ, ಯಾಕಂದ್ರೆ ದುಡ್ಡು ಬ್ಯಾಲೆನ್ಸ್ ಇದೆ, ಮಾತಾಡೋಕೆ ಬರಲ್ಲ. ಮತ್ತು ನಮ್ಮ ಸದಸ್ಯರೇನು 200 ರೂಪಾಯಿ ಪ್ರತಿ ವರ್ಷ ಕೊಡ್ತಾರೆ, ಆ ಹಣವನ್ನು ಅವ್ರು ಏನು ಕೊಟ್ಟಿದ್ದಾರೆ ಹಣ 1 ರೂಪಾಯಿ ಖರ್ಚು ಮಾಡದೆ ದೇವರ ಉಂಡಿ ಹಣವಾಗಿ ಉಳಿಸಿದ್ದೇವೆ. ಸೊ ಇದೆಲ್ಲ ಮಾಡುವಂಥ ಕಾರಣಕ್ಕಾಗಿ ಒಂದು ಒಳ್ಳೆ ವಾತಾವರಣ ಇದೆ. ನಮ್ಮ ಮುಂದೆ ಸವಾಲುಗಳಿದೆ. ಈಗ ಬೆಂಗಳೂರಿನಲ್ಲಿ ಕೂಡ ನಮ್ಮ ರಾಜ್ಯ ನಮಗಿಂತ ಜಾಸ್ತಿ ಇದೆ, ಸೊ ನಮಗಿಂತ ಇವತ್ತು ನಮ್ಮ ಅಚೀವ್ಮೆಂಟಲ್ಲಿ GST growth ರೇಟಲ್ಲಿ ಟಾಪ್ 2ನಲ್ಲಿ ಇದ್ದೀವಿ. ಸೊ ನಮಗೂ ಕೇರಳ ಥರ ಕೊಡಬೇಕು ಅನ್ನೋ ನಮ್ಮ ಡಿಮ್ಯಾಂಡ್ ಇದೆ. ಸೊ ಹಾಗಾಗಿ 2026ಕ್ಕೆ ಈಗಾಗಲೇ ಪೇ ಕಮಿಷನ್ ಡಾಕ್ಟರ್ ಸುಧಾಕರ್ ಅವರು ರೆಕಮೆಂಡ್ ಮಾಡಿಬಿಡಿಸಿದ್ದೀವಿ. ನಾವೇನು ಸೆವೆಂತ್ ಪೇ ಕಮಿಷನ್ ಅಪಾಯಿಂಟ್ ಮಾಡಿದಾಗ ಒಂದು ಲೈನ್ ಸೇರಿಸಿದ್ವಿ, ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರ ಮಾದರಿಯ ವೇತನ ನೀಡಲಿಕ್ಕೆ ವರದಿಯನ್ನು ಸ್ಟಡಿ ಮಾಡಿ ರಿಪೋರ್ಟ್ ಕೊಡಬೇಕು ಅಂತ. ಡಾಕ್ಟರ್ ಸುಧಾಕರ್ ರಾವ್ ಅವರು ಈಗಾಗಲೇ ರೆಕಮೆಂಡೇಶನ್ ಮಾಡಿ ರಿಪೋರ್ಟ್ ಕೊಟ್ಬಿಟ್ಟಿದ್ದಾರೆ. ಯಾವಾಗ? 2023ರಲ್ಲೇ ಕೊಟ್ಬಿಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? 2026ರಲ್ಲಿ ಕೇಂದ್ರ ವೇತನ ಪರಿಷ್ಕರಣೆ ಆಗ್ತಾ ಇದೆ, ಅದಾದ ಮೇಲೆ ಕರ್ನಾಟಕದಲ್ಲೂ ಕೂಡ ಕೇಂದ್ರ ಮಾದರಿಯ ವೇತನವನ್ನು ಅಳವಡಿಸ್ಕೊಳ್ಬೇಕು ಅಂತೇಳಿ ಈಗಾಗಲೇ ಶಿಫಾರಸ್ ಮಾಡಿದ್ದಾರೆ. ನಮ್ಮ ಅರ್ಧ ಕೆಲಸ ಮುಗೀತು. ಸೊ ಸರ್ಕಾರ ಸಡನ್ ಆಗಿ 10-15 ಸಾವಿರ ಕೋಟಿ ಕೊಡುತ್ತಾ? ಮತ್ತೆ ಮಾತುಕತೆ, ಚರ್ಚೆಗಳು, ಸಂಧಾನಗಳು, ಮತ್ತೆ ಅನಿವಾರ್ಯ ಬಿದ್ದರೆ ಮತ್ತೆ ಹೋರಾಟಗಳು. ಸೊ ಇವೆಲ್ಲ ನಮ್ಮ ಕಣ್ಣು ಮುಂದೆ ಇದೆ. ಸೊ ಹಾಗಾಗಿ ಮತ್ತೆ ಕೂಡ ಅರ್ಧ ಕೆಲಸ ಮುಗ್ದಿದೆ ಸೆಂಟ್ರಲ್ ಪೇದು, NPSದು ಅರ್ಧ ಕೆಲಸ ಮುಗ್ದಿದೆ, ರಿಪೋರ್ಟ್ ತಗೊಳ್ಳೋದು ಬ್ಯಾಲೆನ್ಸ್ ಇದೆ. ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡೋ ಕೆಲಸವನ್ನ 100ಕ್ಕೆ 100 ಮಾಡ್ತೀವಿ. ಸೆಂಟ್ರಲ್ ಪೇ ಕಮಿಷನ್ ಬಂದರೆ DA ಅವ್ರಿಗೆ 3 ಕೊಟ್ಟರೆ ನಾವು 3, ಈಗ 2.25 ಕೊಡ್ತಾ ಇದ್ದೀವಿ. ಸೊ ನಮಗೆ 5 ವರ್ಷದಲ್ಲಿ 15% DA ಕಳ್ಕೊಳ್ತಾ ಇದ್ದೀವಿ. ಆಮೇಲೆ ಅದರ್ ಅಲೋಯನ್ಸ್ಗಳಿಲ್ಲ, ರಿಸ್ಕ್ ಅಲೋಯನ್ಸ್ಗಳಿಲ್ಲ, HRA ಕಡಿಮೆ ಸಿಗ್ತದೆ. ಸೊ ಬೆಂಗಳೂರಲ್ಲಿ 5% HRA ಅವ್ರಿಗೆ ಜಾಸ್ತಿ, ನಮಗೆ ಕಡಿಮೆ. DAನಲ್ಲಿ ಡೈಲಿ, ಸೊ 6 ತಿಂಗಳಿಗೊಮ್ಮೆ ಕೊಡೋ DAನಲ್ಲಿ 0.75% ಕಟ್ ಮಾಡ್ತಾರೆ, ಅಲೋಯನ್ಸ್ಗಳು ಸಿಗೋದಿಲ್ಲ. ಸೊ ಹೀಗಾಗಿ ನಾವು ಸೆಂಟ್ರಲ್ ಪೇ ತಗೊಳ್ಬೇಕು ಅಂತೇಳಿ ನಾವೀಗಾಗಲೇ ತೀರ್ಮಾನ ಮಾಡ್ಕೊಂಡು ಆ ದಿಸೆನಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ ಅಂತ ಹೇಳಿ ಬಯಸ್ತೀನಿ. ಹೆಲ್ತ್ ಸ್ಕೀಮ್ 99% ಕೆಲಸ ಮುಗಿದಿದೆ. ಸೊ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು 7 ಪೇ ಕೊಡಬೇಕಾದ್ರೆ ಇದೊಂದಪ್ಪ ಜನವರಿ ಕೊಡ್ತೀವಿ, 2,000 ಕೋಟಿ ಎಕ್ಸ್ಪೆಂಡಿಚರ್ ಆಗುತ್ತೆ ಅದಕ್ಕೆ, ಈಗ 17,000 ಕೋಟಿ ಕೊಟ್ಟಿದ್ದೀವಿ, ಒಂದಿಷ್ಟು ಅವಕಾಶವನ್ನು ಕೊಡಿ ಅಂತ ಕೇಳಿದ್ದಾರೆ ಜನವರಿವರೆಗೆ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗ್ದಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಬಜೆಟ್ ಡಿಸಿಷನ್ ಆಗಿದೆ, ಸರ್ಕಾರಿ ಆದೇಶ ಆಗಿದೆ, ಎಲ್ಲ ಸಾಫ್ಟ್ವೇರ್ ಡೆವಲಪ್ ಎಲ್ಲ ಮುಗ್ದೋಗಿದೆ. ನಾವು 24 ಲಕ್ಷ ಫ್ಯಾಮಿಲಿ ಮುಗ್ದೋಗಿದೆ, ಲಾಂಚ್ ಮಾಡೋ ಕೆಲಸ ಬ್ಯಾಲೆನ್ಸ್ ಇದೆ. ಸೊ ಸರ್ಕಾರ ನಾವೊಂದು 500 ಕೋಟಿ ಕೊಡ್ತಾ ಇದ್ದೀವಿ ಸ್ಯಾಲ್ರಿನೆಲ್ಲ, ಲಾಂಚ್ ಆದ ನಾವು ಇನ್ನೂ ಡಬಲ್ ಕೊಡ್ತೀವಿ ಅಂತ ಸರ್ಕಾರ ಕಮಿಟ್ ಆಗಿದ್ದೀವಿ. ಸೊ ಅವ್ರು 1,000 ಕೋಟಿ, ನಾವು 1,000 ಕೋಟಿ ಹಾಕಿ ಜನವರಿಯಿಂದ ಸ್ಕೀಮ್ ಲಾಂಚ್ ಆಗುತ್ತೆ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ನೌಕರಿಗೆ 100% ಉಚಿತ ಚಿಕಿತ್ಸೆ ಕೊಡುವಂಥ ಯೋಜನೆ. ಅದು 10 ಲಕ್ಷ ಬಿಲ್ ಆಗಲಿ ಫ್ರೀ ಟ್ರೀಟ್ಮೆಂಟ್. 99% ಕೆಲಸ ಮುಗಿದಿದೆ, ಲೋಕಾರ್ಪಣೆ ಮಾಡೋ ಕೆಲಸ ಬ್ಯಾಲೆನ್ಸ್ ಇದೆ. ಒಂದಿಷ್ಟು ಆರ್ಥಿಕ ಸ್ಥಿತಿಗತಿ ನಿಮ್ಗೆ ಗೊತ್ತಿದೆ, ಇವತ್ತಿನ ಗ್ಯಾರಂಟಿಗಳ ನಡುವೆ ಸರ್ಕಾರನೂ ಕೂಡ ಟೈಮ್ ಕೇಳಿದೆ, ಅಧಿಕಾರಿಗಳು ಹೇಳಿದ್ದಾರೆ 7 ಪೇ ತಗೊಂಡಾಗ ಇದಕ್ಕೊಂದಿಷ್ಟು ಟೈಮ್ ಕೊಡಿ ಅಂದರೆ ನಾವು ಕೂಡ ಒಪ್ಕೊಂಡಿದ್ದೇವೆ. ಅದು ಜನವರಿಯಿಂದ ಬರ್ತದೆ. ಅಂದರೆ ಎಲ್ಲ ಕೂಡ ongoing. Health scheme 99%, central pay commission 50% ಮುಗಿಸಿದ್ದೀವಿ. NPS ಕೂಡ ಜನವರಿಗೆ ಆಗಲೇ 50% ಕೆಲಸ ಆಗಿ ಕಮಿಟಿ ಆಗಿ ರಿಪೋರ್ಟ್ ರೆಡಿಯಾಗಿ ಜನವರಿ ಬರುತ್ತೆ. ಇಷ್ಟೇ ನಮ್ಮ ಮುಂದಿನ ಡಿಮ್ಯಾಂಡ್. ಇನ್ನು ಟೀಚರ್ದೆಲ್ಲ C&R issue ಇದೆ, ಅದ್ರ ಬಗ್ಗೆ ಜನವರಿಯಿಂದ 10, 15, 20 ವರ್ಷದ ವೇತನ ತಾರತಮ್ಯ, PhD ಟೀಚರ್ಗಳು C&R ಮಾಡಬೇಕು ಅನ್ನೋದಿದೆ, ಪ್ರಾದೇಶಿಕ ಸಮಾನತೆ ಇರ್ಬೋದು, ನಮ್ಮೆಲ್ಲ ಸಂಘದ ಕಚೇರಿಗಳನ್ನು ಅಭಿವೃದ್ಧಿಪಡಿಸುವಂಥ ಎಲ್ಲ ಕೆಲಸಗಳಿದೆ. ಮಹಿಳಾ ನೌಕರರಿಗೆ ಋತುಸ್ರಾವ ವಿಶೇಷ ರಜೆ ಕೊಡುವಂಥದ್ದು, ಫೆಸ್ಟಿವಲ್ ಅಡ್ವಾನ್ಸ್ 25 ಇದೆ, 50,000 ಮಾಡೋದು, ಯಾರಾದರೂ ಡೆತ್ ಆದರೆ 5,000 ಕೊಡ್ತಿದ್ರು, ನಾವಿದ್ದಾಗ 15 ಆಯಿತು, ಅದನ್ನು 25 ಮಾಡಬೇಕು ಅನ್ನುವಂಥದ್ದು ಇರ್ಬೋದು, ಇಲಾಖಾ ವಿಚಾರಣೆಗಳ ಬಗ್ಗೆ ಇರ್ಬೋದು, ಅದ್ರ ಜೊತೆ EL encashment 300 ಇದೆ, 340 ಮಾಡಬೇಕು ಅನ್ನೋದಿರ್ಬೋದು, ದೂರುಗಳ ಮೇಲೆ ಯಾರ್ಯಾರು ತಂದು ಇದು ಮಾಡ್ತಾರೆ ಅವನು ನಿರ್ದೋಷಿ ಅಂತ ಗೊತ್ತಾರೋರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಕಾನೂನು ತರೋದಿರ್ಬೋದು, ಕುಂದುಕೊರತೆ, ಕೌನ್ಸಿಲಿಂಗ್ ಸಿಸ್ಟಮು, C&R ಬಗ್ಗೆ ಇರ್ಬೋದು, ಇನ್ನಿತರ ಇಲಾಖೆ ವೃಂದ ನೇಮಕಾತಿ ನಿಯಮಗಳನ್ನು ತಿದ್ದುಪಡಿ ಮಾಡುವಂಥದ್ದು, ಈ ಥರದ ಸಾಕಷ್ಟು ಕೆಲಸಗಳನ್ನು ಇವತ್ತು ನಮ್ಮ ಸಂಘಟನೆ ಮಾಡ್ತಿದೆ. ವಿಶೇಷವಾಗಿ ನಾವೀ ಸಲ ಒಂದು ಹೊಸ ಮ್ಯಾನಿಫೆಸ್ಟೋದಲ್ಲಿ ಕೂಡ ಇಟ್ಟಿದ್ದೀವಿ ನೋಡಿದ್ರೆ, ಪ್ರತಿ ವರ್ಷ ಡೈರಿ ಕ್ಯಾಲೆಂಡರ್ಗಳನ್ನ 6 ಲಕ್ಷ ನೌಕರರಿಗೆ, ಯಾವುದಾದ್ರೂ ಸಂಘದಲ್ಲಿ ನೋಡಿ ಸ್ವಾಮಿ, ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ 15,000 ಮಕ್ಕಳಿಗೆ ಯಾವುದಾದ್ರೂ ಆರ್ಗನೈಸೇಷನ್ ಕೊಟ್ಟಿದೆಯಾ ನೋಡಿ. ಅದೇನಾದರೂ ಇದ್ರೆ 2 ಕೋಟಿ ಹಣ ಖರ್ಚು ಮಾಡಿ ಕಾರ್ಯಕ್ರಮ ಮಾಡ್ತಿದ್ದೀವಿ. ಒಂದು ಅದ್ಭುತವಾಗಿರೋ ರೆಸ್ಪಾನ್ಸ್. ಈ ಸಲ ನಾವು ಹೇಳಿದ್ದೇವೆ, 6 ಲಕ್ಷ ನೌಕರಿಗೆ ನಮ್ಮ ತಾಲೂಕುಗಳ ಮೂಲಕ ಪ್ರತಿ ಜನವರಿಲಿ ಡೈರಿ ಕ್ಯಾಲೆಂಡರ್ ಕೊಡಬೇಕು. ಒಂದು ಸಂಘಟನೆ ಈ ತೀರ್ಮಾನ. ಯಾರಾದರೂ ಎಂಪ್ಲಾಯ್ ಡೆತ್ ಆದರೆ KSRTCನಲ್ಲಿ ಒಂದು ಹೊಸ ಯೋಜನೆ ತಂದಿದ್ದಾರೆ. ಯಾರಾದರೂ ಆನ್ ಡ್ಯೂಟಿನಲ್ಲಿ ಡೆತ್ ಆದರೆ 1 ಕೋಟಿ ಚೆಕ್ ಕ್ರಿಮಿಯೇಷನ್ ಮುಂಚೆ, ಅದು ನಮ್ಮ ಸ್ಯಾಲ್ರಿಯಲ್ಲಿ ಆಗಬೇಕು, ವಿತೌಟ್ ಪ್ರೀಮಿಯಂ ಇನ್ಸೂರೆನ್ಸ್ ಸಿಕ್ಕಿದೆ. ಅದು ನಮ್ಮ ಸರ್ಕಾರಿ ನೌಕರಿಗೆ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಈಗಾಗಲೇ ಫೈಲ್ ಮೂವ್ ಮಾಡಿದ್ದೀವಿ, ಸರ್ಕಾರ ಕೂಡ ಒಪ್ಕೊಳ್ತದೆ 1 ಕೋಟಿ ಪರಿಹಾರ ಯೋಜನೆ. ಆಮೇಲೆ ನಮ್ದೆಲ್ಲ MBBS BE ಎಲ್ಲ ಓದಬೇಕಾದ್ರೆ ಒಂದು ರಿಸರ್ವೇಷನ್ ಮಿನಿಮಮ್ ಗೌರ್ಮೆಂಟ್ ಅವ್ರಿಗೆ ಒಂದು ಪರ್ಸೆಂಟೇಜ್ ಕೊಡಬೇಕು ಅನ್ನೋದಿರ್ಬೋದು. ಆಮೇಲೆ ಕೆನೆ ಪದ್ರ ಕ್ರಿಮಿಲೇಯರ್ ಲೆವೆಲ್ ಇದೆ, 8 ಲಕ್ಷ ಇತ್ತು, ಇವತ್ತು ಪೇ ಕಮಿಷನ್ ಆಗಿ ಸಂಬಳ ಜಾಸ್ತಿ ಆಗಿದೆ, ಎಲ್ಲರೂ 10 ಲಕ್ಷ ಕ್ರಾಸ್ ಆಗಿದ್ದಾರೆ, ಅದನ್ನು 15 ಲಕ್ಷ ಕೊಡಬೇಕು ಅನ್ನೋಂಥದ್ದು. ಈ ಥರದ ಇಟ್ಕೊಂಡು ಇವತ್ತು ನಾವು ನವಮನ್ವಂತರದ ಮುಂದಣ ಹೆಜ್ಜೆ ಅಂತೇಳಿ ಮ್ಯಾನಿಫೆಸ್ಟೋ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಬಹುಶಃ ಸಮಸ್ಯೆ ಸ್ಪಂದನಾ ಬಲ ಮತ್ತೆ ಹೆಗಲ ಮೇಲೆ ಕೈ ಹಾಕಿ ಅವ್ನು ಟೇಬಲ್ ಗುದ್ದಿ ಅವ್ನ ಕೆಲಸ ಮಾಡಿ ನ್ಯಾಯ ಕೊಡಿಸೋ ಬಲ ನಮ್ಮ ಶಕ್ತಿ ಇದೆ. ಹಾಗಾಗಿ ಯಾವುದೇ ಒತ್ತಡ ಆಮಿಷಗಳು ಇವತ್ತು ಮಾಡ್ತಾ ಇರೋದು ನಿಮಗೆಲ್ಲ ಕೂಡ ಗೊತ್ತಿರುವಂಥ ವಿಚಾರ. ಆ 13 ಜಿಲ್ಲೆನೂ ನಮ್ಮ ಟೀಮೇ ಸರ್, 13 ಜಿಲ್ಲೆನೂ ಕೂಡ ವಿರೋಧ ಆಗಿದೆ ನಮ್ಮ ಟೀಮು. ನನ್ನ ರಾಜ್ಯಾಧ್ಯಕ್ಷ ಖಜಾಂಚಿ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ದು ನಾವು ಸ್ವಯಂ ಘೋಷಣೆಯಿಂದ, ನಾವು ಚುನಾವಣೆಯಲ್ಲಿ ನಿಲ್ಬಾರ್ದು ಅಂತಲೇ ಇದ್ದಿದ್ದು. ನಮ್ಮನ್ನು ಆಯ್ಕೆ ಮಾಡಿದ ಯಾರು ಅಂದರೆ 26 ಜನ ಜಿಲ್ಲಾಧ್ಯಕ್ಷರು, ಬೆಂಗಳೂರಿನಲ್ಲಿರುವಂಥ 102ರಲ್ಲಿ 92 ಜನ ಅವರು ನಿಲ್ಲಕ್ಕೆ ಮಾತ್ರ ಅರ್ಹತೆ ಇದೆ. 102 ಜನ ಪ್ಲಸ್ 33 ಜನ ಜಿಲ್ಲಾಧ್ಯಕ್ಷರು, ಅದರಲ್ಲಿ 26 ಜನ ಜಿಲ್ಲಾಧ್ಯಕ್ಷರು ಪ್ಲಸ್ ಬೆಂಗಳೂರಿನ 92 ಜನ 102ರಲ್ಲಿ. ಸೊ ಅವರು ಆಯ್ಕೆ ಮಾಡಿದ್ರು, ಇಲ್ಲ ನೀವೇ ನಿಂತ್ಕೋಬೇಕು ಅಂತೇಳಿ ಸರ್ವಸಮ ನಾವೇ ನಿಂತ್ಕೋತೀವಿ ಅಂತ ನಾವು ಘೋಷಣೆ ಮಾಡಿಲ್ಲ, ನಮ್ಮ ಪೇಪರ್ನಲ್ಲೂ ಬಂದಿದೆ. ಅವ್ರು ನಿಲ್ಸಿದ್ರೆ ನಾವು ನಿಲ್ತೀವಿ, ಯಾಕಂದ್ರೆ ಅವ್ರ ಅಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡಬೇಕು. ಸಲ ಆಗಲ್ಲ. ಎಷ್ಟು ಜನ ಯಾರು ಹೋರಾಟ ಮಾಡಿದ್ರು, what is result? ಮನವಿ ತಗೊಳಕ್ ಸರ್ಕಾರ ಬರಲ್ಲ, ಹೈಕೋರ್ಟ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ, ಮಾಡಿದ್ದನ್ನು ಎತ್ತಿಡಿದಿದೆ. ಸೊ ಹಾಗಾಗಿ ಅವ್ರ ಬಗ್ಗೆ ದಯಮಾಡಿ ಹೆಚ್ಚಿನ ಇದನ್ನ ಮಾಡೋದು ಬೇಡ. ಅವ್ರು ಯಾರೋ ಸಂಘ ಅನ್ರಿಜಿಸ್ಟರ್ಡ್ ಮಾಡ್ಕೋತಾರೆ, ಅವ್ರ ಲೆಕ್ಕ ಇಲ್ಲ, ಬುಕ್ ಇಲ್ಲ, ಎಲ್ಲರ ಹತ್ರ QR ಕೂಡ ಲಕ್ಷಾಂತರ ರೂಪಾಯಿ ಹಾಕ್ಸ್ಕೊಂಡು ಸೈಟು ಮನೆ ಕಟ್ಕೊಂಡಿದ್ದಾರೆ. ನಾನು ಆರೋಪ ಮಾಡಲ್ಲ ಅದನ್ನ. ನಾವು ಸೈಟು ಮನೆ ತಗೊಳಕ್ಕಾಗಿಲ್ಲ, ಚೆಕ್ ಮಾಡಿ ಇಡೀ ರಾಜ್ಯದಲ್ಲಿ ಸರ್ಕಾರದ ಕ್ವಾರ್ಟರ್ಸಲ್ಲಿ ಇದ್ದೀನಿ ನಾನಿಲ್ಲಿ. ಅವ್ರು 60-80 ಮನೆ ಕಟ್ಕೊಂಡು 10 ಕೋಟಿ ಮನೆ ಕಟ್ಕೊಂಡಿದ್ದಾರೆ ಸ್ವಾಮಿ. ಎಲ್ಲಿ ಬರ್ತದೆ 10 ಕೋಟಿ ಮನೆ ಕಟ್ಟೋಕೆ? ಮತ್ತು ನಾನು ಕಟ್ಕೋಬೇಕಲ್ಲ, ನಾನು ಹಂಗೆ ಮಾಡ್ರೆ 22 ಕೋಟಿ ಉಳಿಸಂಗೆ ಮಾಡ್ಬೋದಿತ್ತು. ಷಡಾಕ್ಷರಿ ಹಂಗಲ್ಲ, ಅವ್ರಿಗೂ ನಮಗೂ ಅದೇ ವ್ಯತ್ಯಾಸ ಇದೆ. ಸೊ ಅವ್ರಿಗೆ ತಂತ್ರಗಾರಿಕೆ, ಬುದ್ಧಿವಂತಿಕೆ, ಸಂಘಟನೆ ಇಲ್ಲ. ದುಡ್ಡು ಮಾಡ್ಬೇಕಪ್ಪ, ಒಂದು ಸ್ಟ್ರೈಕ್ ಮಾಡ್ರೆ ದುಡ್ಡು ಸಿಗ್ತಾವ್ರಿ, ಒಂದು ಸಮ್ಮೇಳನ ಮಾಡ್ರೆ 15 ಕೋಟಿ ಬಿಲ್ ಬರೀತಾರ್ರಿ. ನಾವು ಬರೆದಿದ್ದೆ ಎಷ್ಟು? 4 ಕೋಟಿ 20 ಲಕ್ಷ. ನಮ್ಮ ನೌಕರ ಮುಂದೆ ತೆರೆದಿಟ್ಟಿದ್ದೀವಿ ಲೆಕ್ಕನ. ಸೊ ಹಿಂಗೆ ವ್ಯತ್ಯಾಸ. ಹಾಗಾಗಿ ಅವರು ಅಸಂಘಟಿತ, ಆಮೇಲೆ ನಮ್ಮ ಸಂಘ ಸದಸ್ಯರಲ್ಲಿರುವಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ನಾನು ಎಲ್ಲೂ ಮಾತಾಡಿಲ್ಲ, ನೀವು ಕೇಳಿದಕ್ಕಷ್ಟೇ ಮಾತಾಡಿ.
ಸರ್, ಈಗ
ಇನ್ಯಾರನ್ನ ಇದ್ರೆ ಅವ್ರ ಹೆಸರು ಹೇಳ್ಬಿಟ್ರೆ ನಾನು ಆನ್ಸರ್ ಕೊಡ್ತೀನಿ. ನಾನು ಬೆಂಗಳೂರಿನಲ್ಲಿ 12,000 ಜನ 2013ರಲ್ಲಿ ವೋಟರ್ ಲಿಸ್ಟು ಎಲೆಕ್ಷನ್ ಆದಾಗ 12,000 ಜನ, 2019ರಲ್ಲಿ ನನ್ನ ಚುನಾವಣೆಯಲ್ಲಿ 18,000 ಜನ ವೋಟರ್ ಲಿಸ್ಟ್ ಎನ್ರೋಲ್. ಈ ವರ್ಷ 33,000 ಜನ ಎನ್ರೋಲ್ ಮಾಡಿಸಿದ್ದೀನಿ ವೋಟರ್ ಲಿಸ್ಟ್, 33,000 ಜನ. ಬಿಡುವಂಥ ಪ್ರಶ್ನೆ ಇಲ್ಲ. ಸಂಘ ವಿರೋಧಿ ಮಾಡಿದ್ರನ್ನ ತೆಗೆದಾಕಿದ್ದೀವಿ. ಇಡೀ ರಾಜ್ಯದಲ್ಲಿ 8 ಜನ ಸಂಘವನ್ನು ವಾಟ್ಸಪ್ಪಲ್ಲಿ, ನಮ್ಮ ಬೈಲ ಇದೆ, ವಾಟ್ಸಪ್ಪಲ್ಲಿ ಟೀಕೆ ಮಾಡೋಂಗಿಲ್ಲ, ಸಂಘವನ್ನು ಟೀಕೆ ಟಿಪ್ಪಣಿ ಮಾಡೋಂಗಿಲ್ಲ ಅಂತರ್ನ ಮಾಡಿದ್ವಿ. ಹೈಕೋರ್ಟ್ ಕೂಡ ಎತ್ತಿಡಿದಿದೆ. ಹೈಕೋರ್ಟ್ ಆರ್ಡರ್ ನಿಮ್ಮ ವಾಟ್ಸಪ್ಪಲ್ಲಿ ಬಂದ್ಬಿಟ್ಟಿದೆ. ಅವ್ರು ಹೈಕೋರ್ಟ್ಗೆ ಹೋದ್ರು ನನ್ನ ಮೆಂಬರ್ಶಿಪ್ ಕೊಡಿ ಅಂತ. ಹೈಕೋರ್ಟ್ ಇವ್ರನ್ನ ಉಚ್ಚಾಟನೆ ಮಾಡೋದು ಸರಿ ಇದೆ, ತೆಗೆದಾಕಿರೋದು ಸರಿ ಇದೆ ಅಂತ ಹೈಕೋರ್ಟ್ ಹೇಳ್ತು. 8 ಜನ. ಅದನ್ನು ಬಿಟ್ಟು ಯಾರ್ದನ್ನ ಬಿಟ್ಟಿದ್ರೆ ತಾವು ಹೇಳಿದ್ರೆ ಹೆಸರು ಸಮೇತ ಇಲ್ಲ. ನಾನು ಈ ಸಲ ಬಂದಿರೋದು ಬೆಂಗಳೂರಿನಲ್ಲೇ 12,000 ಇದ್ದಿದ್ದು 13 ಹಿಂದೆ ಮಾಡಿದ್ರು, ನನ್ನ ಅವಧಿನಲ್ಲಿ 33 ಮಾಡಿದ್ದೀನಿ ಅಂತ ಹೇಳಿದ್ರೆ ಯೋಚನೆ ಮಾಡಿ. 5,20,000ದಲ್ಲಿ 5 ಲಕ್ಷದ ಸುಮಾರು ಒಂದು 16-17 ಸಾವಿರದವರೆಗೆ ವೋಟರ್ ಲಿಸ್ಟ್ ಮಾಡಿಸಿದ್ದೀವಿ. ಕೆಲವರು ನಮ್ಮಲ್ಲಿ ದುಡ್ಡು ಕಟ್ಟಿರಲ್ಲ ಸ್ಯಾಲ್ರಿ ಅಂಥವ್ರನ್ನೂ ಸೇರಿಸಿದ್ವಿ, ಸಂಘಟನೆ ಬರಬೇಕು ಅಂತೇಳಿ. ಅದೆಲ್ಲ ಮಾಡೋದು ತಾಲೂಕಿನಲ್ಲಿ ತಾಲೂಕು ಅಧ್ಯಕ್ಷರು ಮಾಡ್ತಾರೆ, ಜಿಲ್ಲೆನಲ್ಲಿ ಜಿಲ್ಲಾಧ್ಯಕ್ಷರು. ಬೆಂಗಳೂರು ಮಾತ್ರ ನಾನು ಮಾಡ್ತೀನಿ ಸರ್. ಬೆಂಗಳೂರಿನಲ್ಲಿ ಇಬ್ಬರನ್ನು ತೆಗೆದಾಕಿದ್ದೀವಿ ಸರ್. ಅದರಲ್ಲೊಬ್ರು ಶಾಂತಾರಾಮ್ ಗುರುಸ್ವಾಮಿ ಅಂತ, ಅವ್ರು ನಮ್ಮ ಸಂಘವನ್ನು ಟೀಕೆ ಮಾಡಿದರು. ಹಾಗಾಗಿ ನಾವು ಉಚ್ಚಾಟನೆ ಮಾಡಿದಿನ ಹೈಕೋರ್ಟ್ ಗಂಗಾಧರ್ ಅಂತ ಒಬ್ಬ 3 ಜನ, 33,000 ಜನ 3 ಜನ ಸರಿನಾ?
ಅಲ್ಲ, ಅವರು NPS ಇದು Shantaram Guruswamy ಅವರು ಇದು.
NPS ಅಲ್ಲ, ಅದೇ ಮೇಯ್ನ್ ಏನಿಲ್ಲ ರೀ, ಅವ್ನು ಮೇಯ್ನ್ ಅಂತ ನೀವು ಅಂದ್ಕೋಬೇಕಷ್ಟೇ. ಅವ್ನು ಮೇಯ್ನು ಇಲ್ಲ ಏನಿಲ್ಲ. ಸಚಿವಾಲಯ ನೌಕರ ಸಂಘ ಚುನಾವಣೆಯಲ್ಲಿ ಡಿ ಗ್ರೂಪ್ ಎದುರುಗಡೆ ಸೋಲ್ಸೋದಪ್ಪ ಅವನಿಗೆ. ಮೊನ್ನೆ ಎಲೆಕ್ಷನ್ ಆಗು ಲಾಸ್ಟು 28ನೇ ಪ್ಲೇಸ್ಗೆ ಹೋದ ಅವನು. ಎಲ್ಲಿ ನಾಯಕ ಅವನು? 650 ಜನ ವಿಧಾನಸೌಧದಲ್ಲಿ NPS ನೌಕರಿದಾರು ಓಟ್ ಹಾಕ್ಬೇಕಿತ್ತಲ್ಲ, ಒಬ್ಬ ಡಿ ದರ್ಜೆ ಡ್ರೈವರ್ ಎದುರುಗಡೆ ಲಾಸ್ಟ್ ಮ್ಯಾನ್ ಅದ ರೀ. 23 ಸೀಟ್ಗೆ 21 ನಮ್ಮದು, 23ರಲ್ಲ 26ನೇ ಪ್ಲೇಸ್ಗೆ ಹೋದ. ಎಲ್ಲಿ ನಾಯಕ ಅವನು? ಮತ್ತು ನಾನು 2008ರಿಂದ ಗೆತ್ತಲೇ ಬರ್ತಿದ್ದೀನಲ್ಲ. ನಾಯಕತ್ವ ಹಂಗಲ್ಲ, ಅಲ್ಲ ಸಂಘಟನೆ ಇದೆ. ಸುಮ್ಮನೆ ಯಾಕಂದ್ರೆ ನೀವು ಆಫ್ the record ಮಾತಾಡ್ಬೇಕಂದ್ರೆ ಮಾತಾಡ್ತೀನಿ, ಅವ್ರ ನಾಯಕರಲ್ಲ. ವಿಧಾನಸೌಧದಲ್ಲಿ ನನ್ನ ಎಲೆಕ್ಷನ್ 4 3 4 4 ಸೀಟ್ ತೊಗೊಂಡಪ್ಪ, ಮತ್ತು ಅವ್ನು ಕ್ಯಾನ್ವಾಸ್ ಮಾಡಿದ್ರೆ ಯಾಕೆ ಸೋತ್ರು? ಅವರೆಲ್ಲ ಸುಮ್ಮನೆ ಕ್ಯಾನ್ವಾಸ್ ಮಾಡ್ತಾರೆ, ಅವ್ರು ಮೆಂಬರು ಅಲ್ಲ, ವೋಟರ್ ಅಲ್ಲ. ಇವು ಲಾಸ್ಟ್ ಟೈಮ್ ಚುನಾವಣೆಗೆ ನಿಂತಿದ್ರು ಸರ್ ಅವರು 2019ರಲ್ಲಿ ನನ್ನ ವಿರುದ್ಧ NPS ಹುಡುಗರು 250 ಜನ ಗೆದ್ದಿದ್ರು. NPS peak level ಆಗಿತ್ತು ಅವಾಗ. ಅವ್ನು ತಗೊಂಡಿದ್ದು ಓಟ್ ಎಷ್ಟು ಗೊತ್ತಾ? 27. ನಾನು ತಗೊಂಡಿದ್ದು 227. ಠೇವಣಿ ಸಿಗ್ಲಿಲ್ಲ ಕಣ್ರಿ ಆವಾಗಲೇ ಆ ಕತೆ. ಅವ್ರನ್ನ ನಾಯಕರಾಗಿ ಬಿಂಬ್ಸಕ್ಕೆ ಹೋಗ್ಬೇಡಿ, ಅವ್ರ ನಾಯಕರಲ್ಲ. ಬಟ್ ಏನಿದೆ, ಒಂದು ಪ್ರೋಗ್ರಾಮ್ ಮಾಡ್ಬೇಕಪ್ಪ, ಸ್ಕೀಮ್. ನಮ್ಮ ಹತ್ರ ಸ್ಕೀಮ್ ಇಲ್ಲ. ನಾವು ಸ್ಕೀಮ್ ಮಾಡಿದ್ರೆ ನಮ್ಮ ಜೊತೆ ಬರ್ತಾರೆ, ನಾವು ಸ್ಕೀಮ್ಗೆಲ್ಲ ಒಪ್ಪಲ್ಲ. ಹಾಗಾಗಿ 22 ಕೋಟಿ ಹಣ ಉಳಿಸಿದೆ. ಅವ್ರ ಪರಿಸ್ಥಿತಿ ಹಂಗಿದೆ. ಅವ್ರ ಜಿಂದ ಜನ ಬರ್ತಾರ ಕೇಳಿ. ಬೆಂಗಳೂರಿನಲ್ಲಿ ಬೆಳಗ್ಗೆ ನಾನು 85 ಜನ 190 ಜನ ಓಟೋ ಸೇರಿಸ್ತೀನಿ. ಅವ್ರು ನನ್ನ ಎದುರುಗಡೆಗಿರೋ 90 ಜನ ಸೇರಿ ಫೋಟೋ ಬಿಡಲಿ, ನಾನು ಈ ಕ್ಷಣದಾಗ ಫೋಟೋ ಬಿಡ್ತೀನಿ. ನೆನ್ನೆ ಮೀಟಿಂಗ್ ಮಾಡಿದ್ದೀನಿ, ವಿಡಿಯೋ ಬಿಟ್ಟಿದ್ದು ಗ್ರೂಪಲ್ಲಿ. ಸೊ ಸಂಘಟನೆ ಹಂಗೆ ಬೆಳೆದು ನಿಂತಿದೆ ಬೆಂಗಳೂರಲ್ಲಿ. ಅಂದರೆ ನೋಡ್ತಾರೆ ಸರ್, ಯಾರು ಹೋರಾಟಗಾರರು ಶೆಟ್ ಹೊಡಿತೀವಿ ಸರ್, ನಾನು ಸಸ್ಪೆಂಡ್ ಮಾಡ್ತೀರಾ, ಡಿಸ್ಮಿಸ್ ಮಾಡ್ತೀರಾ ಅಂದರೆ ನಾನು ಕೇರ್ ಮಾಡಲ್ಲ, ನೌಕರಿಗೋಸ್ಕರ ಕೆಲಸ ಮಾಡ್ತೀನಿ ಅಂತ. ಅವ್ರು ಹೇಳ್ರಿ ನೋಡೋಣ ಎದುರುಗಡೆಯವರು.
ಯಾವುದೋ ಒಂದು ಇನ್ಫ್ಲೂಯೆನ್ಸಲ್ಲಿ ಬಂದರೆ ಹೋರಾಟ ಮಾಡೋಕ್ಕಾಗಲ್ಲ ಸುಮ್ಮನೆ. ಅವ್ರು ಹೇಳ್ದಂಗೆ ಕೇಳ್ಬೇಕು. ನಾಳೆ ನೌಕರ ತಲೆ ಮೇಲೆ ಚಪ್ಪಲಿ ಹೇಳ್ಕೊಳ್ಬೇಕು, ಗೊತ್ತಿದೆ ನೌಕರ ದಡ್ರಲ್ಲ. ಸೊ ಒಂದು ತಿಂಗಳು ನಮ್ಗೆ NPS loss ಆಯ್ತು ಅಂದ್ರೆ 50,000 ಲಾಸು, ಒಂದು ವರ್ಷಕ್ಕೆ 6 ಲಕ್ಷ ಲಾಸು, ಸೆಂಟ್ರಲ್ ಪೇ ಒಂದು 2 ವರ್ಷ ಲೇಟ್ ಆದರೆ 10 ಲಕ್ಷ ಲಾಸು. ಇವ್ರು ಸ್ವಂತ ಕೊಡೋ 50,000ಕ್ಕೆಲ್ಲ ಈಲ್ಡಾಗೋ ನೌಕರು ನಮ್ಮಲ್ಲಿ ಇಲ್ಲ. ಒಂದು ಒಳ್ಳೆ in the history of the association ಯಾರೂ ಭಾಗವಹಿಸಿರಲಿಲ್ಲ. ನಮ್ಮದು ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್. ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳ್ತದೆ ಸರ್ಕಾರಿ ನೌಕರರು ಸ್ವಂತ ಚುನಾವಣೆ ಮಾಡ್ಬೇಕು. ಚುನಾವಣೆಗಳಲ್ಲಿ ಯಾವುದೇ ರಾಜಕೀಯ ವ್ಯವಸ್ಥೆಯಲ್ಲಿ ಜೋಡ್ಸ್ ಓಪನ್ನಲ್ಲೇ ರೆಕಾರ್ಡ್ ಸಿಕ್ಬಿಟ್ಟಿದೆ ನಿಮ್ಮನೆ, ನನ್ನ ಹೆಸರು ಹೇಳಕ್ಕೆ ಹೋಗಲ್ಲ. ಸೊ ಅದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ಲ. ನಾನು ಒಬ್ಬರೇ ಒಬ್ಬರು ರಾಜಕಾರಣಿಯಿಂದ ಫೋನ್ ಮಾಡಿಸಿದ್ದು, ಇನ್ಫ್ಲೂಯೆನ್ಸ್ ಮಾಡಿಸಿದ್ದು ಏನಾದರೂ ಕೂಡ ನಮ್ಮ ಮತದಾರರು 971 ಜನ ಏನಾದರೂ ಒಬ್ಬರು ಏನಾದರೂ ನಿಮ್ಗೆ ಹೇಳಿದ್ರೆ ನಾನು ಈ ಕ್ಷಣದ ಚುನಾವಣೆಯಿಂದ ನಿರ್ಗಮಿಸ್ತೇನೆ. ಈ ಕ್ಷಣದಿಂದ ಒಬ್ಬರೇ ಒಬ್ರು MLA ಇಂದ, MLC ಇಂದ, MP ಇಂದ ಬಹುಶಃ ಯಾರು ಮಾಡಿಸಿದ್ದಾರೆ ಅದಕ್ಕೆ ಅವ್ರು ಉತ್ತರ ಕೊಡಬೇಕು, ಅದಕ್ಕೆ ಬೆಲೆ ತೆರಬೇಕು. ಸಂಘಟನೆ ಯಾವುದೋ ಒಂದು ವ್ಯವಸ್ಥೆಗೆ ಸೇರ್ಕೊಂಬಿಟ್ರೆ ಕಾರ್ಯಾಂಗ ಎಲ್ಲಿಗೋಗಿ ನಿಲ್ಲುತ್ತೆ ಅನ್ನೋದು ನಿಮ್ಗೆ ಗೊತ್ತಿದೆ. ಅದು ನೀವು ಬರಿಬೇಕು ಅನಾಲಿಸಿಸ್ ಮಾಡಿ. ನಾನಿಲ್ಲ, ನಾನು ಹೇಳಿದ್ನಲ್ಲ, ಈ ಮಾಧ್ಯಮದ ಮೂಲಕ ಸವಾಲಾಗ್ತೇನೆ. ಒಬ್ಬರು ಶಾಸಕರು, ನನಗೆ ತುಂಬ ಜನ ಶಾಸಕರು ಪರಿಚಯ ಇದೆ, ಒಬ್ಬರು ಏನಾದರೂ ಷಡಾಕ್ಷರಿಗೆ ಓಟ್ ಹಾಕಿ ಅಂತ ಇನ್ಫ್ಲೂಯೆನ್ಸ್ ಮಾಡಿದರೆ ನಾನು ಈ ಕ್ಷಣದಿಂದ ನಿರ್ಗಮಿಸ್ತೇನೆ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ, ಮಾಡ್ತೀನಿ, ಸೇವೆ ಮಾಡ್ತೀನಿ, ನಿಮ್ಮ ಸೇವೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವರು ಆಯ್ಕೆ ಮಾಡ್ಬೇಕು ಅಷ್ಟೇ. ಇದು ನಡೀತಾ ಇದೆ, ಎಲ್ಲ ಶಕ್ತಿನೂ ನಡೀತಾ ಇದೆ. ನೀವು ಹೇಳ್ದಂಗೆ ಬೈ ಮಾಡ್ತಾರೆ ನೌಕರರು, ಅದನ್ನ ಯಾವ ರೀತಿ ತಗೊಳ್ತಾರೆ ಅವ್ರಿಗೂ ಗೊತ್ತಿರುತ್ತೆ. ಒಂದು 90 to 100 ಒಂದು 5-6 ಜಿಲ್ಲೆ ಇದೆ ಸರ್. ಈಗ ಶಿವಮೊಗ್ಗ ಜಿಲ್ಲೆನಲ್ಲೇ ಒಂದು ಓಟ್ ಮಿಸ್ ಆಗುತ್ತೆ ಸರ್ 28ರಲ್ಲಿ, ಒಪ್ಕೋಬೇಕು. ನಾನು ಅದೇ ಜಿಲ್ಲೆನಾಗಿ ಎಲ್ಲ ನನಗೆ ಹಾಕ್ತಾರೆ ಅಂತ ಅದು ನನಗೆ ಗೊತ್ತಿರೋ ಸತ್ಯ. ಬೆಂಗಳೂರಲ್ಲಿ 102ರಲ್ಲಿ 92 ಬರ್ತದೆ ಸರ್, 10-12 ಹೋಗ್ತದೆ ನಂಗೆ ಗೊತ್ತು. ಇನ್ನೂ ಒಂದು 8-10 ಹೋಗೋದು ಅಂತ ಅಂದ್ಕೊಳ್ಳಿ. ಸೊ ನಾವೆಲ್ಲ 90 ಹತ್ತತ್ರ ಇದ್ದೀವಿ, ಸಹಜ ಅದೆಲ್ಲ. ಸೊ ಹಾಗಾಗಿ ಎಲ್ಲೂ ಕೂಡ ಬಿಲೋ 50 ಇಲ್ಲ. 50-60 ಒಂದು 4-5 ಜಿಲ್ಲೆ ಇದೆ, 70-80 ಒಂದು 5-6 ಜಿಲ್ಲೆ, ಹಿಂಗೆ ಎಲ್ಲ ಕೂಡ ಆ ಥರದಲ್ಲಿ ಅವರೇ ತಗೊಂಡಾಗ ಇಲ್ಲಿಯವರೆಗೆ ಇವತ್ತು ನಾವು 92% ವರೆಗೆ ಇದ್ದೀವಿ ಸರ್. ಎಲ್ಲ ಸಾಧ್ಯ ಆಗಿದೆ, ಎಲ್ಲರೂ ಎಲ್ಲ ಕಡೆ ನಿಲ್ಬೋದು. ಆದರೆ ಒಂದು ವಿಷಯ ಅಂದರೆ ಸಂಘಟನೆ ಬಂದು ಇನ್ನೂ ಒಂದು ತಿಂಗಳಾಗಿದೆ. ಸಂಘ ಗೊತ್ತಿಲ್ಲ, ಸಂಘದ ಇತಿಹಾಸ ಗೊತ್ತಿಲ್ಲ, ಸಂಘ ಹುಟ್ಟಿದ್ದು ಯಾವಾಗ 1921 ಗೊತ್ತಿಲ್ಲ, ಸಂಘದಲ್ಲಿ ಯಾರ್ಯಾರು ತ್ಯಾಗ ಮಾಡಿದ್ರು ಗೊತ್ತಿಲ್ಲ, ಮಾಜಿ ಅಧ್ಯಕ್ಷ ಪರಂಪರೆ ಗೊತ್ತಿಲ್ಲ, ಮೇರಿ ದೇವಸ್ಯ ಅಂತ ಕೆಲವೊಬ್ಳು ಹೆಣ್ಮಗಳು ಈ ಸಂಘಟನೆಗೆ ಹೋರಾಟ ಮಾಡಿ ತ್ಯಾಗ ಮಾಡಿ ಡಿಸ್ಮಿಸ್ ಆಗಿ ಸಾಯ್ಬೇಕಾದ್ರೂ ಹೆಣದ ಮೇಲೆ ಬಟ್ಟೆ ಇಲ್ಲ ಅನ್ನುವಂಥ ಇತಿಹಾಸ ಗೊತ್ತಿಲ್ಲ. ಇನ್ನು ಇತಿಹಾಸ ಗೊತ್ತಿಲ್ಲದೆ ಸಿಪ್ಪೇಗೌಡರ ಇತಿಹಾಸ ಹೆಂಗೆ ಹೇಳ್ತಾರೆ, ಮತ್ತು ವರ್ತಮಾನ ಬಿಗ್ ಝೀರೋ, ಮತ್ತು ಭವಿಷ್ಯದ ಬಗ್ಗೆ ಮಾತಾಡಲಿಕ್ಕೆ ಸಾಹಿತ್ಯ ಇಲ್ಲ. ಡಿಬೇಟ್ ಕೂರಿಸ್ಕೊಳ್ಳಿ, 5 ನಿಮಿಷ ಸಂಘಟನೆ ಬಗ್ಗೆ ಮಾತಾಡಿದ್ರೆ ಹೇಳ್ಬಿಡ್ತೀನಿ. ನಾನು 3 ಗಂಟೆ ನಿರರ್ಗಳವಾಗಿ ಸಂಘಟನೆ ಇತಿಹಾಸ ಹೇಳ್ತೀನಿ, ವರ್ತಮಾನ ಸಾಧನೆ ಬಿಡ್ರಿ ಅದು 3 ಗಂಟೆ ಹೇಳ್ತೀನಿ, ಭವಿಷ್ಯದ ಬೇರೆ ವಿಚಾರ. ಇನ್ನೂ ಆಗಿರಲಿಲ್ಲ ನಾನು ಚುನಾವಣೆ. ಏಯ್ ಷಡಾಕ್ಷರಿ ಯಡಿಯೂರಪ್ಪನವ್ರ ಕೃಪಾ ಕಟಾಕ್ಷ ಲಿಟ್ರಲಿ ಹೇಳ್ತೀನಿ, ಅವ್ರು ಬಿಡಿಗ ಸಾಸಿವೆ ಕಾಳಷ್ಟು ಹೆಲ್ಪ್ ತಗೊಂಡಿಲ್ಲ ನಾನು, ಸಾಸಿವೆ ಕಾಳಷ್ಟು ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ. ಅವಾಗ ಅವರು ನಾನು ಹತ್ತತ್ರ ಟೈಮಲ್ಲಿ ಒಂದು ವಾರಕ್ಕೆ ಮುಂಚೆ ಮುಖ್ಯ ನಾನು ಮಾಡ್ಬೋದಿತ್ತು, ನಾನು ತಗೊಳ್ಳಿಲ್ಲ. ಯಾಕೆ ಅಂದರೆ ನಾವು ತಗೊಂಡ್ವಿ ಅಂದರೆ ನಾವು ಸರೆಂಡರ್ ಆದಂಗಲ್ಲೇ.
ಏಯ್ ಸ್ಟ್ರೈಕ್ ಮಾಡಬೇಡ ಅಂತಾರೆ. ನಾನು ಅದೇ ತಗೊಂಡಿದ್ರೆ 1/3/23 ಸ್ಟ್ರೈಕ್ ಮಾಡಿದೆ, ಏಯ್ ವಾಪಸ್ ತಗೊಳ್ಳಿ ಅಂತಿದ್ರೆ. ಯಾಕೆ ಅವ್ರ ಋಣ ಇರ್ತಿತ್ತು, ಅಲ್ಲಿ ಆಬ್ಲಿಗೇಷನ್ ಇರ್ತಿತ್ತು. ಅವ್ರು ಕೇಳ್ದಲ್ಲೇ ನಾನು ಎಲೆಕ್ಷನ್ ನಿಂತ್ಕೊಂಡು ಗೆದ್ದು ಬಂದ ನಾನು. ಅವಾಗ ನನಗೆ ಧೈರ್ಯ ಇರ್ತದೆ, ಸ್ವಾಮಿ ನಿಮ್ದೇನು ಋಣ ಇಲ್ಲ ಕಣ್ರಿ, ನನ್ನ ಕೆಪಾಸಿಟಿ ಅಂತ ಹೇಳ್ಬೋದು. ಇವತ್ತು ಅದು ಹೇಳಕ್ ನೈತಿಕತೆ ಬೇಕಲ್ಲ ಎದುರುಗಡೆ ಇಸ್ತಾನೆ.